ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋ 4:30 5 ಗಂಟೆ ಆಗಿದೆ ಟೈಮು. ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿ. ನಮ್ಮ ಮನೆ ಹತ್ರ ಒಂದು ರೋಸ್ ಬಿಟ್ಟೈತೆ, ಒಂದು ಗುಲಾಬಿ ಸೊಸಿ ತೊಗೊಂಬಂದು ಇಟ್ಟಿದ್ವಿ. ಮೊನ್ನೆ ಒಂದು ಬಿಟ್ಟಿತ್ತು, ನಮ್ಮೂರಿಗೆ ಹೋಗಿದ್ದೆ, ಆವಾಗ ಅದನ್ನು ಮುಡ್ಕೊಂಡು ಹೋದೆ. ಮನೆ ಹತ್ರ ಹಿಂಗೆ ಹೂವು ಇದ್ದರೆ ಎಲ್ಲಾದರೂ ಹೋದಾಗ ಬೇಕಾಗುತ್ತೆ. ಇದನ್ನು ನನ್ನ ಮಗಳು ಅವ್ರ ಮಿಸ್ಸಿಗೆ ತಗೊಂಡು ಹೋಗ್ತೀನಿ ಸ್ಕೂಲಿಗೆ ಅಂತೇಳಿ ಹೇಳ್ತಿದ್ಲು. ಅದಕ್ಕೇ ನಾಳೆ ತಗೊಂಡು ಹೋಗ್ತಾಳೆ. ನಾಳೆ ಕಿತ್ತರೆ ಚೆನ್ನಾಗಿರುತ್ತೆ, ಶುಕ್ರವಾರ ಮಿಸ್ಸಿಗೆ ತಗೊಂಡು ಹೋಗ್ತೀನಿ ಅಂತೇಳಿ ಹೇಳ್ತಿದ್ಲು. ನೋಡಿ, ನಮ್ಮ ಮನೆ ಹತ್ರ ಈ ರೀತಿ ಇದೆ. ಸಂಜೆ ಆಗ್ತಿದ್ದಂಗೆ ತುಂಬ ಚೆನ್ನಾಗಿರುತ್ತೆ ವೆದರು. ಇಲ್ಲಿ ನನ್ನ ಮಗಳು ಸೈಕಲ್ ತೊಳಿತಾ ಇದ್ದಾಳೆ. ಇದು ಕೆಟ್ಟಿತ್ತು ಹೇಳ್ರಿ, ಹಳೆ ಮನೇಲಿದ್ದಾಗ ಕೆಟ್ಟಿತ್ತು. ಪೋಸ್ ಕಡ್ಡಿ ಎಲ್ಲ ಮುರಿದೋಗ್ಬಿಟ್ಟಿದ್ವು, ನಿಲ್ಲಿಸಿದ್ವಿ. ಹಾಗೆ ಮೂಲೆಗೆ ಹಂಗೆ ನಿಂತ್ಕೊಂಡಿತ್ತು. ಮೊನ್ನೆ ಜೋಗನಹಳ್ಳಿಗೆ ತಗೊಂಡು ಹೋಗ್ಬಿಟ್ಟು ಸರಿ ಮಾಡಿಸ್ಕೊಂಡು ತಗೊಂಬಂದಿದ್ದೀವಿ. ಅದಕ್ಕೆ ಇವಾಗ ಖುಷಿ, 2 ದಿವಸ ಆಗೈತೆ ರೆಡಿ ಮಾಡಿಸ್ಕೊಂಬಂದು, ತುಂಬ ಖುಷಿ ಆಗ್ಬಿಟ್ಟೈತೆ ಸೈಕಲ್ ತೊಳೆಯೋಕ್ಕೆ. ಅದಕ್ಕೆ ತೊಳಿತಾ ಇದ್ದಾಳೆ. ನನ್ನ ಮಗಳೂ ಚಿಕ್ಕವಳು ಅಂಗಡಿ ಹತ್ರ ಇದ್ಲು, ಅವಳು ಬಂದಿದ್ದಾಳೆ. ಟೀ ಮಾಡ್ಬೇಕು ಇವಾಗ. ನೋಡಿ, ಬಸಂಪಾದ ಹೂವು ಎಷ್ಟು ಚೆನ್ನಾಗಿ ಅರಳಿದೆ, ಚೆನ್ನಾಗಿರುತ್ತೆ. ನಾಳೆ ಶುಕ್ರವಾರ ಅಲ್ಲ, ಬೇಕಾಗುತ್ತೆ ಅಂತೇಳಿ ಹಂಗೆ ಬಿಟ್ಕೊಂಡಿದ್ದೀವಿ, ಇನ್ನೂ ಕಿತ್ತಿಲ್ಲ. ಹೂವು ಅರಳಿದ್ರೆ ಒಂಥರ ಚೆನ್ನಾಗಿ. ನೋಡಿ, ಎಲ್ಲ ಕೆಲಸ ಆಯಿತು. ಅಲ್ಲೇ ಕಸ ಹೊಡೆದು ಪಾತ್ರೆ ಎಲ್ಲ ತೊಳೆದಿಟ್ಟು ಎಲ್ಲ ಕೆಲಸ ಆಗೈತೆ. ಅಡುಗೆ ಮಾಡಬೇಕು, ಸಾಂಬಾರು ಏನೂ ಇಲ್ಲ ಇನ್ನು. ಸಾಂಬಾರು ಏನು ಮಾಡಬೇಕು? ನಮ್ಮ ಅಜ್ಜಿ ಅಂಗಡಿ ಹತ್ರ ಇದ್ದಾರೆ, ಅವ್ರು ಬಂದಮೇಲೆ ಅದೇನು ಮಾಡ್ತಾರೆ ನೋಡೋಣ, ಅದೇನು ಹೇಳ್ತಾರೆ ಆವಾಗ ಮಾಡೋದು ನಾನು. ನೋಡಿ, ಎಲ್ಲ ಅಡುಗೆ ಮನೆಯೆಲ್ಲ ಹಿಂಗೆ ಕ್ಲೀನಾಗಿದ್ದರೆ ಒಂಥರ ಹೆಣ್ಮಕ್ಳಿಗೆ ನೆಮ್ಮದಿ, ಏನೋ ಒಂಥರ. ಅಡುಗೆ ಮನೆಯಲ್ಲಿ ಪಾತ್ರೆ ಏನೂ ಇಲ್ದಂಗೆ ನೀಟಾಗಿ ಈ ರೀತಿ ಇದ್ದರೆ ಒಂಥರ ಏನೋ ಮನ್ಸಿಗೆ ಸಮಾಧಾನ. ಪಾತ್ರೆ ಎಲ್ಲ ಇದ್ದರೆ ಎಷ್ಟೊತ್ತಿಗೆ ತೊಳಿತೀವೋ ಎಷ್ಟೊತ್ತಿಗೆ ತೊಳಿತೀವೋ ಅಂತ ಅನಿಸುತ್ತೆ. ನನಗೊಬ್ಳಿಗೆ ಅಲ್ಲ, ಎಲ್ಲ ಹೆಣ್ಮಕ್ಳಿಗೂ ಇದೇ ರೀತಿ. ಕೆಲಸ ಎಲ್ಲ ಮುಗೀತು. ನನ್ನ ಮಕ್ಕಳು ಆಟ ಆಡ್ತಿದ್ರು ಹೊರಗಡೆ. ಹಾಗೆ ಬೇಜಾರು ಅಂತೇಳಿ ಹಿಂಗೆ ನಮ್ಮ ಮನೆ ಪಕ್ಕ ಮನೆ ಇದೆ, ನಮ್ಮವ್ರದ್ದೇ, ನಮ್ಮ ಅಣ್ಣ ತಮ್ಮಂದ್ರದ್ದು. ಅದಕ್ಕೆ ಅವ್ರ ಮನೆ ಹತ್ರ ಹೋಗೋಣ ಅಂತೇಳಿ ಸಂಜೆ ಟೈಮ್ ಒಂದು ಸ್ವಲ್ಪ ಹೊತ್ತು, ಒಂದು ಕಾಲು ಗಂಟೆ, ಒಂದು 10 ನಿಮಿಷ ಹಿಂಗೆ ಹೋಗಿ ಬರ್ತೀವಿ, ಮಾತಾಡಿಸ್ಕೊಂಡು ಕೂತ್ಕೊಂಡು. ಇಲ್ಲಾಂದ್ರೆ ಅವರು ಬರ್ತಾ ಇರ್ತಾರೆ ನಮ್ಮ ಮನೆ ಹತ್ರ. ನೈಟ್ ಆಗ್ತಿದ್ದಂಗೆ 8:30 9 ಗಂಟೆ ಆಗ್ತಿದ್ದಂಗೆ ಅವರು ಬರ್ತಾರೆ. ಅವರು ಈಗ ಸ್ಕೂಲಿಂದ ಬಂದು ಬೆಳಗ್ಗೆ ಇಡ್ಲಿ ಮಾಡಿದ್ದೆ ನಾನು. ಇಡ್ಲಿ ಇದ್ದಾವೆ ತಿಂತೀಯ ಅಂತ ಅಂದೆ, ಅದಕ್ಕೆ ತಿಂತೀನಿ ಅಂತಂದ. ಅದಕ್ಕೆ ಕೊಟ್ಟಿದ್ದೀನಿ. ಅವನ ಹೆಸರು ವೆಂಕಟೇಶ್ ಅಂತೇಳಿ, ಇವಳು ಹೇಮಶ್ರೀ ಅಂತ ಹೇಳಿ. ಇವಳು ಇವಾಗ 8ನೇ ಕ್ಲಾಸ್ ಓದ್ತಾ ಇದ್ದಾಳೆ. ಅದಕ್ಕೆ ಎಕ್ಸಾಮ್ ಇದ್ದಾವೆ ಅಂತೇಳಿ ಓದ್ಕೊಂಬ್ತಾ ಇದ್ದಾಳೆ. TV ಹಾಕೊಂಡು ಓದ್ಕೊಂಬ್ತಾ ಇದೆಯಾ ಅಂತೇಳಿ ಹೇಳ್ತಿದ್ದೆ. ನೋಡಿ, ಇವತ್ತೇ ಸಾವಿತ್ರತ್ತೆ ಅಂತೇಳಿ ಸಾಂಬಾರು ಮಾಡೋಕ್ಕೆ, ಮಸ್ಕಾಯಿ ಸಾಂಬಾರು ಮಾಡೋಕ್ಕಂತೇಳಿ ಎಲ್ಲ ಹಚ್ಚುತ್ತಾ ಇದ್ದೆ. ಸಾಂಬಾರೆಲ್ಲ ತುಂಬ ಚೆನ್ನಾಗಿ ಮಾಡುತ್ತೆ, ಚೆನ್ನಾಗಿ ಮಾಡ್ತಾರೆ. ನಮ್ಮ ಅಣ್ಣ ತಮ್ಮಂದ್ರೇ ಇವರು. ವಿಡಿಯೋಸ್ ಮಾಡ್ತಿದ್ನಲ್ಲ, ಅದಕ್ಕೆ ನಗ್ತಾಯಿದ್ರು, ವಿಡಿಯೋ ಮಾಡ್ತೀಯಾ ಅಂತ ಹೇಳಿ ನಗ್ತಾಯಿದ್ರು ಅಷ್ಟೇ. ನಾವು ಇವರು ಒಂದೇ ಮನೆಯವರು, ನಮ್ಮ ತಾತ ಮತ್ತು ಇವರು ಮಾವ, ಇವ್ರ ಮಾವ ಎಲ್ಲ ಅಣ್ಣ ತಮ್ಮಂದರು. ನಾವು ಅವರು ಎಲ್ಲನ ಒಂದೇ ಮನೆಯವರು.
ನೋಡಿ, ನಮ್ಮ ಮನೆಯವರು ರಾಗಿ ಹಿಟ್ಟಿರಲಿಲ್ಲ, ಹಾಕಿಸ್ಕೊಂಡು ತಗೊಂಡು ಬಂದಿದ್ದರು. ಮನೆ ಹತ್ರ ಮಿಷಿನ್ ಮನೆಗೆ ಹೋಗಿದ್ದರು. ಇವಾಗ ಅಂಗಡಿ ಹತ್ರ ಹೋಗ್ತಾ ಇದ್ದಾರೆ. ಇವಾಗ ಟೈಮ್ ಆಲೇನೆ 5:30 6 ಗಂಟೆ ಆಗ್ತಾ ಬಂತು. ಟೀ ಕುಡ್ಕೊಂಡು ಅಂಗಡಿ ಹತ್ರ ಹೋಗ್ತಾ ಇದ್ದಾರೆ. ಅಂಗಡಿ ಹತ್ರ ಹೋಗಿ ಬಂದಮೇಲೆ ಅವರು ಊಟ ಮಾಡೋದು. ಇವಾಗ ಹೋದವರು ರಾತ್ರಿ 8:30ಗೆ ಬರ್ತಾರೆ ಅಂಗಡಿ ತಗ್ಲಿಂದನ. 8:30ಗೆ ಕ್ಲೋಸ್ ಮಾಡ್ತೀವಿ. ಟೌನಲ್ಲಾದರೆ 10 ಗಂಟೆ 10:30ವರೆಗೂ ಇರ್ತಾರೆ. ಆದರೆ ಇಲ್ಲಿ ಹಳ್ಳೀಲೆಲ್ಲನ 8 ಗಂಟೆಗೆ ಲಾಸ್ಟು. ಇವಾಗಿನ ಸ್ವಲ್ಪ ಪರವಾಗಿಲ್ಲ, 8 ಗಂಟೆ 8:30ವರೆಗೂ ಎದ್ದಿರ್ತಾರೆ ಹಳ್ಳಿಗಳಲ್ಲಿ. ಚಳಿಗಾಲ ಮತ್ತು ಮಳೆ ಏನಾದರೂ ಬಂತು ಅಂತಂದರೆ ಎದ್ದಿರೋದೇ ಇಲ್ಲ. ಫ್ರೆಂಡ್ಸ್, ಇವಾಗ ಆಲೇ 6:30 ಆಗ್ತಾ ಬಂತು. ನನ್ನ ಮಗಳು ನಂದಿತಂದು ಕತ್ಲಾಗ್ತಾ ಆಗ್ತಾ ಹಠ ಜಾಸ್ತಿ, ಅಳ್ತಿರ್ತಾಳೆ ಯಾವಾಗ್ಲೂ, ಮಲ್ಕೊಳ್ಳೋವರೆಗೂ ಅಳ್ತಿರ್ತಾಳೆ. ಅದಕ್ಕೆ ಸೇಬಿತ್ತು, ಕೊಯ್ ಕೊಡೋಣ ಅಂತೇಳಿ ತೊಳೆದು ಕೊಯ್ ಕೊಡ್ತಾಯಿದ್ದೀನಿ. ಏನಾದರೂ ತಿನ್ನೋಕೆ ಕೊಡ್ತಾ ಇರಬೇಕು, ತಿಂತಾ ಇರ್ತಾಳೆ. ಅದು ನೀಟಾಗಿ ತಿಂಬೋದು ಇಲ್ಲ, ಯಾವಾಗಲೂ ಏನಾದರೂ ಕೇಳ್ತಿರ್ತಾಳೆ, ಕೊಡಬೇಕು. ಕೊಟ್ಟಾಗ ಅಲ್ಲೂ ಇಲ್ಲೂ ಬಿಸಾಕ್ತಾಳೆ. ಅದಕ್ಕೆ ಸೇಬಿತ್ತು, ಕೊಯ್ ಕೊಡ್ತಾಯಿದ್ದೆ, ತಿಂತಾಳೆ ಅಂತ ಹೇಳಿ. ಅವಳಿಗೆ ಹೆಂಗೆ ಅಂತಂದರೆ ನೈಟ್ ಆಗ್ತಾ ಆಗ್ತಾ ಅದು ಯಾಕೋ ಗೊತ್ತಿಲ್ಲ, ತುಂಬ ಹಠ ಮಾಡ್ತಿರ್ತಾಳೆ ಈ ನಡುವೆ. ಮುಂಚೆ ಚಿಕ್ಕವಳಿದ್ದಾಗ ಹಂಗೆಲ್ಲ ಅಳ್ತಿರ್ಲಿಲ್ಲ, ಸುಮ್ಮನಿರೋಳು.
ಬೇಡ ಬಿಡೋದು.
ಇವಾಗ ಅದು ಯಾಕೋ ಗೊತ್ತಿಲ್ಲ, ಹಂಗೆ ಅಳ್ತಿರ್ತಾಳೆ.
ತಾಳೆ ನಂದು. ಆಪಲ್ ಜ್ಯೂಸ್ ಏನು ಬೇಡ ಬಿಡು. ಅಕ್ಕ ತಾಂಬ್ಲ ಅವಳೊಂದು ಕೊಡು, ನನಗೊಂದು, ತಾತಗೊಂದು ಕೊಡು ಅಪ್ಪ, ತಾತಗೊಂದು ಕೊಡಗು, ತಾತಗೆ, ತಾತಗೊಂದು ಕೊಡು. ಹ್ಞೂ, ತಾತ ಕೊಡು, ಹೋಗು, ತಾತಗೊಂದು ಕೊಡು, ತಾತಗೊಂದು ಕೊಡು. ಹ್ಞೂ, ಬಾ, ತಾತ ಒಂದು ಕೊಡು, ಕೊಡ್ಬಾರಮ್ಮ, ಇಳಿ ಕೆಳಕ್ಕೆ ಬಾ, ಬಾರಮ್ಮ ಚಿನ್ನಿ. ತಾತ ಒಂದು ಕೊಡು ಬಾ. ಆಗಾಗ ಮುಂದಕ್ಕೆ ಬೀಳ್ತೀಯ. ಕೂಕಂಡ್ ತಿನ್ನು, ಕೂಕ. ಹೇಳಿ ತುಳಿಬೇಡ. ಬಿಡು, ಇನ್ನೊಂದು ಕೊಯ್ ಕೊಡ್ತೀನಿ, ಒಳಗದಾವ ಇನ್ನೊಂದು, ಅದಷ್ಟು ತಿನ್ನು, ಕೊಯ್ ಕೊಡ್ತೀನಿ.
ಇವಾಗಿನೂ ಸೇಬು ತಿಂದ್ಲು, ಆಲೇ ಇವಾಗ ಬಾಳೆಹಣ್ಣು ತಿಂತಾ ಇದ್ದಾಳೆ. ನಮ್ಮ ಅಜ್ಜಿ ಬಂದರು, ಇವಾಗ ಅವ್ರ ಹತ್ರ ಬಾಳೆಹಣ್ಣು ಇಸ್ಕೊಂಡು ತಿಂತಾ ಇದ್ದಾಳೆ. ಅದನ್ನು ಅರ್ಧ ಬರ್ಧ ತಿಂದು ಅಲ್ಲಿ ಬಿಸಾಕ್ತಾಳೆ. ಒಟ್ನಲ್ಲಿ ಏನಾದರೂ ಬೇರೆ ಬೇರೆದು ಕೇಳ್ತಿರ್ತಾಳೆ. ಏನಾದರೂ ಕೊಟ್ಟಿರೋದೇ ಕೊಟ್ಟರೆ ಬೇಡ ಅಂತ ತೆಗ್ದು ಎಸಿತಾಳೆ. ಹಾಗೆ ಈ ನಡುವೆ ಯಾಕೋ ಹಠ ಜಾಸ್ತಿ. ಚಿಕ್ಕವಳಿದ್ದಾಗ ಸುಮ್ಮನೆ ಇರೋಳು ಹೇಳ್ರಿ. ಅವಳು ಹೆಂಗೆ ಹುಟ್ಟಿದ್ಲು, ಹೆಂಗೆ ದೊಡ್ಡವಳಾದ್ಲು, ಹೆಂಗೆ ಬೆಳೆದ್ಲು ಅನ್ನೋದೇ ಗೊತ್ತಿಲ್ಲ. ಊರಲ್ಲೆಲ್ಲ ಹಾಗೆ ಅಂತಾರೆ, ಅವಳು ಹುಟ್ಟಿದ್ದು ತಡ ಇಲ್ಲ, ಬೆಳೆದಿದ್ದು ತಡ ಇಲ್ಲ, ಅಷ್ಟು ಚೆನ್ನಾಗೆ ಬೆಳ್ಕೊಂಡ್ಲು ಅಂತ. ಆದರೆ ಇವಾಗ ಇವಾಗ ಬೆಳಗ್ಗೆ ಎಲ್ಲ ಸುಮ್ಮನಿರ್ತಾಳೆ, ನೈಟ್ ಆಗ್ತಾ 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 ಸ್ವಲ್ಪ ಕುಸು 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 ಅಂತಿರ್ತಾಳೆ. ಸುಧಾರಿಸ್ಬೇಕು. ನೋಡಿ ಹೆಂಗೆ ಅಳ್ತಾಳೆ ಅಂತೇಳಿ.
ಹಾಯ್. ಈಗ ಹಾಯ್ ಚಿನ್ನಿ, ಹೆಂಗಪ್ಪ ಕಣ್ಣು, ಹೆಂಗಪ್ಪ ನೀನು ಮಿಟುಕ್ಸೋದು? ಕಣ್ಣು ಹೆಂಗೆ ಮಿಟುಕ್ಸೋದು? ಹೋಗ್ ಬ್ಯಾಗ್ ತರಗು. ತಿನ್ನ. ಥೋ, ನೋಡು, ಒದೆ ಬೇಕೆ? ಓ, ಈಗ ಈಗ ಒದೆ ಕೊಡ್ತೀನಿ. ಒದೆ. ಏ ಏ ಓ, ಹಸೆ ಬೆಳಕಳ ಅರ್ಧಂಬ್ರ ಮಾಡೋದ.
ಈ ರೀತಿ ಹಠ ಮಾಡಿದಾಗ ಒಂದೊಂದು ಸತಿ ನಮಗೂ ಸಿಟ್ಟು ಬರುತ್ತೆ. ಇವತ್ತು ಸಾಂಬಾರಿಗೇನೂ ಇರಲಿಲ್ಲ, ಅದಕ್ಕೆ ನಾವು ನಮ್ಮ ಮನೇಲಿ ಇವತ್ತು ಹಸೆ ಬೇಳೆಕಾಳು ಅರ್ಧಂಬ್ರ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ನಮ್ಮ ಅಜ್ಜಿ. ಅವಳು ಅಳ್ತಾ ಇದ್ದಾಳೆ ಯಾಕೆ, ಒಂದೊಂದು ದಿನ ಸುಮ್ಮನೆ ಇರ್ತಾಳೆ, ಒಂದೊಂದು ದಿನ ಈ ರೀತಿ ಹಠ ಮಾಡ್ತಾಳೆ ಹೇಳ್ರಿ. ಅದಕ್ಕೆ ಹೊರಗೆ ಕರ್ಕೊಂಬಂದೆ, ಹಿಂಗೆ ಆಟ ಆಡ್ತಿದ್ಲು. ಹಿಂಗೆ ಮಕ್ಳು ಇರ್ಬೇಕು ಅವಳಿಗೆ, ಹುಡುಗರೆಲ್ಲ ಇದ್ದರೆ ಹೊರಗೆ ಕೂತ್ಕೊಂಡು ಆಟ ಆಡ್ತಿರ್ತಾಳೆ. ಒಂದೊಂದು ಸತಿ ಹಿಂಗೆ ಹಠ ಮಾಡಿದಾಗ ನಮಗೂ ಒಂಥರ ಬೇಜಾರಾದಂಗೆ ಆಗುತ್ತೆ. ಯಾವ ಕೆಲಸ ಮಾಡ್ಕೊಳ್ಳೋಕ್ಕೂ ಆಗಲ್ಲ, ವಿಡಿಯೋಸ್ ಎಡಿಟಿಂಗು ಅದೆಲ್ಲ ಇರುತ್ತೆ.
ಏಯ್ ಬಾರೆ.
ಒಂದೊಂದು ಸತಿ ಹಿಂಗೆ ಹಠ ಮಾಡಿದಾಗ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲ್ಲ.
ಯಾಕೆ ಯಾಕಪ್ಪ ಜಾಣ ಆಗ್ಬೇಕು ಜಾಣಿ. ಹ್ಞೂ ಪಚ್. ಹ್ಞೂ ಹ್ಞೂ ಪಚ್. ಹ್ಞೂ ಹ್ಞೂ ಕಾಣಿ ನಂದಿತ ಅಳ್ತಾಳೆ. ನಂದಿತ ಕೋಣಿ ಅಳ್ತಾಳೆ ಅಳ್ತಾಳೆ. ಹ್ಞೂ ಬಂಗಾರ ಯಾಕಪ್ಪ ಅಳೋದು? ಯಾಕಪ್ಪ ಅಳೋದು ಬಂಗಾರ? ಯಾಕಪ್ಪ? ಕಣಸ್ರು ತಕೊಳಪ್ಪ, ಕಣಸ್ರು ತಕ, ಕಣಸ್ರು ತಕ, ತಕ್ಕ ತಕೊಳಪ್ಪ. ಚಿನ್ನ ಹೆಂಗೆ ನೀನು ಕಣ್ಣು ಮಿಟುಕ್ಸೋದು? ಕಣ್ಣು ಮಿಟುಕ್ಸೋದು ಹೆಂಗಪ್ಪ? ಕಣ್ಣು ಮಿಟುಕ್ಸಪ್ಪ, ಕಣ್ಣು ಮಿಟುಕ್ಸು. ಹೆಂಗೆ ಕಣ್ಣು ಮಿಟುಕ್ಸೋದು? ಕೋಚ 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 ಕೋಚ. ಹ್ಞೂ ಪಚ್ಚ. ಹ್ಞೂ ಪಚ್ಚಂತೀಯೇ. ಹ್ಞೂ ಬಿಯ್ಯ ಉಂಡು ಪಚ್ಚಮಂತಿ ಅನ್ನ ಉಂಡು. ಹಾಡು ಹೇಳಪ್ಪ ಚಿನ್ನಿ, ಹಾಡು ಹೇಳು, ಹಾಡು ಹೇಳಪ್ಪ. ಹೆಂಗಪ್ಪ ಹಾಡು ಹೇಳೋದು ನೀನು? ಈಗ ಉಳ್ಬಾರ್ದು, ಜಾಣಬೇಕು ಜಾಣಬೇಕು, ನನ್ನ ಕಂದ ಜಾಣ ಆಗ್ಬೇಕು, ನನ್ನ ಕಂದ ಜಾಣ ಆಗ್ಬೇಕು. ಹಿಂಗೆ ಫ್ರೆಂಡ್ಸ್, ಬರೀ ಡೈಲಿ ಈ ರೀತಿನೇ ಹಠ ಮಾಡ್ತಾ ಇರ್ತಾಳೆ. ಯಾವಾಗಲೂ ಒಳ್ಳೇದೇ ಎಷ್ಟೊತ್ತು ಆಗ್ತಿದಂಗೆನೆ. ಕೋಣಿ ಕೋಣಿ ನಂದಿತಾ.
ಹಸಿಬೇಳೆ ಅರ್ಧಾಂಬ್ರ ನಮ್ಮ ಅಜ್ಜಿ ಮಾಡ್ತಾ ಇದ್ದಾರೆ. ನನ್ನ ಮಗಳನ್ನ ಸುಧಾರಿಸ್ತಾ ಇದ್ದೀನಿ. ಫಸ್ಟು ಬೇಳೆನ ನೀರಲ್ಲಿ ನೆನೆಸಿ ಇಟ್ಕೋಬೇಕು, ತೊಳೆದು ಬಿಟ್ಟು ನೆನೆಸ್ಬೇಕು ತೊಗರಿ ಬೇಳೆನ. ಒಂದು 5 ನಿಮಿಷ ನೆನೆಹಾಕ್ಬೇಕು. ಸಾಂಬಾರು ಮಾಡ್ತೀವಿ ಅನ್ನೋ ಅಂಥ ಸಮಯದಲ್ಲಿ ಒಂದು 5 ನಿಮಿಷ ನೆನೆಹಾಕ್ಬೇಕು. ಹಾಗೆ ಸ್ವಲ್ಪ ಕಾಯಿ ತುರಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಟೊಮೊಟೊ, ಈರುಳ್ಳಿ ಎಲ್ಲ ಹಚ್ಕೋಬೇಕು. ಅದನ್ನ ಹಚ್ಕೊಬಿಟ್ಟು ಮಿಕ್ಸಿ ಜಾರ್ಗೆ ಸ್ವಲ್ಪ ಒಂದು 5 ನಿಮಿಷ, 5ರಿಂದ 10 ನಿಮಿಷ ನೆನೆಸಿರೋ ಅಂಥ ಬೇಳೆನ ಹಿಂಗೆ ಮಿಕ್ಸಿಗೆ ಒಳಗಡೆ ಹಾಕ್ಕೊಂಡು, ಹಾಗೆ ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಕಾಯಿ ತುರಿ, ಬೆಳ್ಳುಳ್ಳಿ ಅದನ್ನೆಲ್ಲನ ಹಾಕಿ ರುಬ್ಕೋಬೇಕು. ನಮ್ಮ ಅಜ್ಜಿ ಮಾಡ್ತಾರೆ, ಚೆನ್ನಾಗಿರುತ್ತೆ. ಸಾರಿಗೆ ಏನಾದ್ರೂ ಇಲ್ಲದಾಗ ಈ ರೀತಿ ಒಂದು ಟೈಮಿಂಗ್ ಮಾಡ್ಕೊಂಬಕ್ಕೆ ಚೆನ್ನಾಗಿರುತ್ತೆ. ಏನೂ ಇರಲಿಲ್ಲ ತರಕಾರಿ, ಇದು ಮೂಲಂಗಿ ನೆನ್ನೆ ಮಾಡಿದ್ವಿ ಮೂಲಂಗಿ ಸಾಂಬಾರು. ಅದಕ್ಕೆ ಒಂದಿನ ಚೆನ್ನಾಗಿರುತ್ತೆ, ಒಂದು ಟೈಮಿಗೆ ಚೆನ್ನಾಗಿರುತ್ತೆ ಅಂಥೇಳಿ ಮಾಡ್ತಾಯಿದ್ದಾರೆ. ಅದರಲ್ಲೂ ನಮ್ಮ ಅಜ್ಜಿ ಮಾಡೋ ಅಂಥ ಹಸಿಬೇಳೆ ಕಾಳು ಅರ್ಧಂಬರ್ಧ ತುಂಬ ಚೆನ್ನಾಗಿರುತ್ತೆ. ನೋಡಿ, ನೀವು ಯಾರಾದರೂ ಈ ರೀತಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಮಾಡಿ ಹೇಗಿತ್ತು ಅಂತ ಹೇಳಿ ಹೇಳಿ.
ಇದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ಮಿಕ್ಸಿಗೆ ಹಾಕ್ಬಿಟ್ಟು ಒಗ್ಗರಣೆ ಹಾಕೋದಷ್ಟೇ, ಚೆನ್ನಾಗಿರುತ್ತೆ ಒಂಥರ. ಒಂದು ಟೈಮಿಗೆ ಈರುಳ್ಳಿ ಎಲ್ಲ ಹೆಚ್ಚಾಕಿ, ಹಾಗೆ ಇದಕ್ಕೆ ಏನಾದರೂ ಆಮ್ಲೆಟು ಇಲ್ಲಾಂದರೆ ಮೊಟ್ಟೆ ಬೇಯಿಸ್ಕೊಳ್ಳೋದು ಏನಾದರೂ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಹಾಗೆ ಹಪ್ಳ, ಸಂಡಿಗೆ ಏನಾದರೂ ಸೈಡಿಗೆ, ನಾನ್ ವೆಜ್ ತಿನ್ನದೇ ಇಲ್ದಂಥವ್ರು, ಮೊಟ್ಟೆ ತಿನ್ನಲಿಲ್ಲದೆ ಅಂಥವ್ರು ಹಪ್ಪಳ, ಸಂಡಿಗೆ ಈ ರೀತಿ ಸೈಡಿಗೆಲ್ಲನ ಇಟ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಒಂಥರ. ಅದಕ್ಕೆ ಇವತ್ತು ಸಾಂಬಾರ್ಗೇನೂ ಇಲ್ಲ ಅಂತೇಳಿ ಮಾಡ್ತಾಯಿದ್ದೀವಿ ಹಸಿಬೇಳೆಕಾಳು ಅರ್ಧಂಬ್ರನ. ಭಾಳ ದಿವಸ ಆಯಿತು, ಹೊಸ ಮನೆಗೆ ಬಂದಾಗಿಂದನೂ ಮಾಡಿರಲಿಲ್ಲ, ಇವತ್ತು ಮಾಡ್ತಾಯಿದ್ದೀವಿ. ಅನ್ನ ಅಲ್ಲೇ ಆಗೈತೆ. ನನ್ನ ಮಗಳು ಅಳ್ತಿದ್ಲು, ಅನ್ನ ಈಗ ಇಟ್ಕೊಂಡು ಇವಾಗ ಊಟ ಮಾಡಿಸ್ಬೇಕು. ಸಾಂಬಾರ್ಗೆ ಒಗ್ಗರಣೆ ಹಾಕ್ದಂಗೆ ಊಟ ಮಾಡಿಸ್ತೀನಿ. ಈ ಕಡೆ ಮುದ್ದೆಗೂ ಇಟ್ಟಿದ್ದಾರೆ. ನಮ್ಮ ತಾತನಿಗೆ ಸ್ವಲ್ಪ ಬೇಗ ಆಗಬೇಕು, ಅದಕ್ಕೋಸ್ಕರ ಬೇಗ ಮಾಡ್ತೀವಿ. 7 ಗಂಟೆ 7:30 ಅಷ್ಟೊತ್ತಿಗೆ ನೈಟು ನಮ್ಮ ಮನೇಲಿ ಅಡುಗೆ ಆಗುತ್ತೆ. ಇವಾಗ ಅದನ್ನು ಮಿಕ್ಸಿ ಮಾಡ್ಕೊಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ಇವಾಗ ಒಂದು ಪಾತ್ರೆ ಇಕ್ಕಿ ಎಣ್ಣೆ ಹಾಕ್ಬಿಟ್ಟು, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಕರಿಬೇವು. ಕರಿಬೇವು ಇರಲಿಲ್ಲ ಹೇಳ್ರಿ, ಖಾಲಿ ಆಗಿತ್ತು. ಖಾಲಿ ಕತ್ಲಾಗಿತ್ತಲ್ಲ, ಕಿತ್ಕೊಂಬರೋಣ ಅಂದ್ಕೊಂಡು ನಮ್ಮ ಮನೆ ಹತ್ರನೇ ಇಲ್ಲೇ ಇತ್ತು. ಕತ್ಲಾದ್ಮೇಲೆ ಕೀಳಬಾರ್ದು, ಕತ್ಲಾದ್ಮೇಲೆ ಇನ್ನೇನಕ್ಕೆ ಹೋಗೋಣ ಅಂಥೇಳಿ ಹಾಗೆ ಒಗ್ಗರಣೆ ಮಾಡ್ತಾಯಿದ್ದೀವಿ. ಇನ್ನೇನು ಮಾಡೋಕ್ಕಾಗುತ್ತಿಲ್ಲ ಅಂತಂದರೆ ಅಡ್ಜಸ್ಟ್ ಮಾಡ್ಕೋಬೇಕಲ್ಲ, ಒಂದು ಟೈಮು ಇಲ್ಲ ಅಂತಂದರೆ ಏನು ಮಾಡೋಕ್ಕಾಗಲ್ಲ. ಈರುಳ್ಳಿ ಹಾಕಿ ಅವನ್ನ ಸ್ವಲ್ಪ ಫ್ರೈ ಮಾಡ್ಕೊಂಡು ರುಬ್ಬಿರೋ ಅಂಥ ಇದು ಏನಿದೆ ಕಾಯಿ ತುರಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಧನಿಯಾ ಪುಡಿನೂ ಹಾಕಿದ್ದೀವಿ. ಧನಿಯಾ ಪುಡಿ ಮರ್ತುಬಿಟ್ಟೆ ಹೇಳೋದು. ಹಾಗೆ ಎಲ್ಲ ಹಾಕಿರೋ ರುಬ್ಕೊಂಡಿರ್ತೀವಲ್ಲ ಅದನ್ನು ಹಸೆದೆಲ್ಲ ರುಬ್ಬಿ ಒಗ್ಗರಣೆ ಹಾಕೋದು. ಇದೇ ಹಸೆ ಬೇಳೆ ಕಾಳು ಅರ್ಧಂಬ್ರ. ಬೇಳೆನೂ ಎಲ್ಲ ರುಬ್ಬಿರ್ತೀವಲ್ಲ, ಅದಕ್ಕೆ ಇದನ್ನು ಹಸಿ ಬೇಳೆ ಕಾಳು ಅರ್ಧಂಬ್ರ ಅಂತಾರೆ. ಒಬ್ಬೊಬ್ಬ ಒಂದೊಂದು ಕಡೆ ಮಾಡ್ತಾರೆ, ಒಂದೊಂದು ಕಡೆ ಮಾಡಲ್ಲ. ಇದನ್ನು ನೋಡಿ, ಇವಾಗ ಅದು ಈರುಳ್ಳಿ ಎಲ್ಲನ ಫ್ರೈ ಆದಮೇಲೆ ಇವಾಗ ಹಾಕಿ ಸ್ವಲ್ಪ ಉಪ್ಪು ಹಾಕ್ಬಿಟ್ರೆ ಕುದಿ ಹತ್ತುತ್ತೆ. ಕುದಿ ಬಂದಮೇಲೆ ಮುದ್ದೆ ಮಾಡಿಕೊಂಡು ಊಟ ಮಾಡೋದೆ. ಮುದ್ದೆನೂ ಆಗಿತ್ತು. ನಮ್ಮ ತಾತನಿಗೆ ಸ್ವಲ್ಪ ಬೇಗ ಆಗ್ಬೇಕು ಹೇಳ್ರಿ, ಟೈಮಿಗೆ ಸರಿಯಾಗಿ ಊಟ ಮಾಡಬೇಕು ಅಂತೇಳಿ ಅವರು ಬೆಳಗ್ಗೆ 9 ಗಂಟೆಗೆ ಆಗಿರಬೇಕು. ತಿಂಡಿನ ಊಟನ ಒಟ್ನಲ್ಲಿ ಯಾವುದೋ ಇಂಥದ್ದಂತ ಏನೂ ಜರಿಯಲ್ಲ, ಒಟ್ನಲ್ಲಿ ಟೈಮಿಗೆ ಸರಿಯಾಗಿ ಇಕ್ಬಿಡ್ಬೇಕು. ಬೆಳಗ್ಗೆ 9 ಗಂಟೆ ಅಷ್ಟೊತ್ತಿಗೆ, ಮಧ್ಯಾಹ್ನ 1:30 ಅಷ್ಟೊತ್ತಿಗೆ, ರಾತ್ರಿ 7:30 ಅಷ್ಟೊತ್ತಿಗೆ ಆಗಿಬಿಡ್ಬೇಕು. 7:30 8 ಗಂಟೆಗೆ ಇನ್ನೂ ಮಾಡಿಲ್ಲ, ಇನ್ನೂ ಮಾಡಿಲ್ಲ, ಇಷ್ಟೊತ್ತಾದರೂ ಮಾಡಿಲ್ಲ ಅಂತೇಳಿ ಹೇಳ್ತಿರ್ತಾರೆ. ನನ್ನ ಮಗಳಿಗೆ ಇಟ್ಕೊಂಬಂದಿದ್ದೀನಿ ನೋಡಿ. ಸ್ವಲ್ಪ ಕುದಿ ಎತ್ತಿತ್ತು, ಸ್ವಲ್ಪ ಗಟ್ಟಿಗಾಗೈತೆ. ನಮ್ಮ ಅಜ್ಜಿ ನೀರು ಬಿಡ್ತೀನಿ ಸ್ವಲ್ಪ ಅಂತೇಳಿ ಹೇಳ್ತಿದ್ರು. ಅನ್ನನೂ ಇಟ್ಕೊಂಬಂದಿದ್ದೀನಿ. ಇದು ನೋಡಿ ತಟ್ಟೆ ಚಿಕ್ಕದು. ಮೊದಲು ನಮ್ಮ ತಾತ ಇದ್ದಾರಲ್ಲ, ಅವ್ರ ಅಮ್ಮ ಈ ತಟ್ಟೆಲಿ ಊಟ ಮಾಡ್ತಿದ್ರಂತೆ, ಇದೇ ತಟ್ಟೆ ಹಾಕ್ಬೇಕಾಯ್ತಂತೆ. ಅದಕ್ಕೆ ನಮ್ಮ ಅಜ್ಜಿ ಮತ್ತು ನಮ್ಮ ಮಕ್ಕಳಿಗೆಲ್ಲ ಇದೇ ತಟ್ಟೆಯಲ್ಲಿ ಇಟ್ಕೊಡ್ತೀವಿ. ಮೊದಲಿನ ತಟ್ಟೆ ಅಲ್ಲ, ಅದಕ್ಕೆ ಹೊಸ ಮನೆಗೆ ಬಂದ್ರೂ ನಾವು ಅದನ್ನು ತೆಗ್ದಾಕಿಲ್ಲ. ನಾನು ತೆಗ್ದಾಕಣ ಅಂತ ಅನ್ಕಂಡೆ, ನಮ್ಮ ಮನೆಯವರು ಏ ಇರಲಿ ಬಿಡು, ನಮ್ಮ ಅಜ್ಜಿ ಊಟ ಮಾಡ್ತಿದ್ದಿದ್ದು ತಟ್ಟೆ ಅಂತೇಳಿ ಹಂಗೆ ಇಟ್ಕೊಂಡಿದ್ದಾರೆ. ಮೊದಲು ನಮ್ಮ ತಾತ ಅವ್ರ ಅಮ್ಮ ಅವರು ಇದೇ ತಟ್ಟೆಯಲ್ಲಂತೆ ಊಟ ಮಾಡಿದ್ದು. ಇವಾಗ ಹೆಂಗೆ ಅಂದರೆ ಎಲ್ಲ ಬಿಸಾಕ್ಬಿಡ್ತಾರೆ. ಅಯ್ಯೋ ಅವಾಗ ಅವ್ರು ಊಟ ಮಾಡಿರೋದು ನಾವು ಊಟ ಮಾಡಲ್ಲ ಅಂತ ತಟ್ಟೆ ಇಲ್ಲ ಅಂತ ಬಿಸಾಕ್ಬಿಡ್ತಾರೆ. ಆದರೆ ನಾವಿನ್ನೂ ಇಟ್ಕೊಂಡಿದ್ದೀವಿ ಚೊಂಬು ತಟ್ಟೆ ಹಳೆವೆಲ್ಲನ. ನಮ್ಮ ಮನೆಯವರು ಹಳೇದೆಲ್ಲ ಇರಬೇಕು, ಅದನ್ನು ತೆಗ್ದಾಕ್ಬಾರ್ದು ಅಂತೇಳಿ ಹಳೆ ನೆನಪು ಅಂತ ಇಟ್ಕೊಂಡಿರ್ತಾರೆ. ಇದು ನೋಡಿ, ಇದು ಚಿಕ್ಕದು ಈ ರೀತಿ ಇದೆ ತಟ್ಟೆ.
ನಮ್ಮ ಅಜ್ಜಿನೂ ಅಷ್ಟೇ ಇದೇ ತಟ್ಟೆಲೇ ಊಟ ಮಾಡೋದು. ಯಾವಾಗಲೂ ಇದರಲ್ಲೇ ಇಟ್ಕೊಂಡು ಊಟ ಮಾಡ್ತಿರ್ತಾರೆ. ನಾವು ಸಣ್ಣ ತಟ್ಟೆ ದೊಡ್ಡ ತಟ್ಟೆ ಇಟ್ಕೊಂಡು ಊಟ ಮಾಡು ಅಂತಂದರೆ, ಇಲ್ಲ ಇದೇ ತಟ್ಟೆಯಲ್ಲಿ ಊಟ ಮಾಡ್ತೀನಿ ಅಂತ ಅವರು ಇದೇ ತಟ್ಟೆಗೆ ಊಟ ಮಾಡ್ತಿರ್ತಾರೆ. ನೋಡಿ, ನನ್ನ ಮಗಳಿಗೆ ಊಟ ಮಾಡಿಸ್ತಾ ಇದ್ದೀನಿ, ಊಟ ಮಾಡ್ತಿಲ್ಲ, ತುಂಬ ಬೇಜಾರಾಗುತ್ತೆ ಈ ರೀತಿ ಊಟ ಮಾಡಲಿಲ್ಲ ಅಂತ ಅಂದರೆ.
ಒಂದೊಂದು ದಿನ ಇಟ್ಕೊಟ್ಬಿಟ್ರೆ ಅವಳೇ ಊಟ ಮಾಡ್ತಾಳೆ, ಒಂದೊಂದು ದಿನ ಈ ರೀತಿ ಹಠ ಮಾಡ್ತಿರ್ತಾಳೆ. ಒಂದೊಂದು ದಿನ ನಾವು ಬೇಡ ಬಿಡಮ್ಮ ಸಾಕು ಅಂದ್ರೂ ಎಲ್ಲರ ಜೊತೆಗೆ ಊಟ ಮಾಡ್ತಿರ್ತಾಳೆ. ನಮ್ಮ ತಾತನ ಜೊತೆ, ಹಾಗೆ ನಮ್ಮ ಜೊತೆ, ಅವ್ರ ಅಪ್ಪನ ಜೊತೆ, ಎಲ್ಲರ ಜೊತೆನೂ ಊಟ ಮಾಡ್ತಾಳೆ. ಒಂದೊಂದು ದಿನ ಈ ರೀತಿ ಹಠ ಮಾಡ್ತಾಳೆ ನೋಡಿರಿ. ಇವತ್ತಂತೂ ತುಂಬಾ ಹಠ ಮಾಡಿದ್ಲು. ಇವತ್ತು ಊಟ ಮಾಡಿ ಮಲಗಿಸೋ ಅಷ್ಟೊತ್ತಿಗೆ ಸಾಕಾದಂಗೆ ಆಯಿತು. ನಿದ್ದೆ ಬೇರೆ ಮಾಡ್ತಾಳೆ, ಮಧ್ಯಾಹ್ನ ಟೈಮು ಚೆನ್ನಾಗಿ ಮಲಗ್ತಾಳೆ. ಹಂಗಂದ್ರೂ ಏನೋ ಒಂಥರ ಇಷ್ಟೊತ್ತಲ್ಲಿ ಅವಳಿಗೆ ಒಂಥರ ಯಾಕೋ ಗೊತ್ತಿಲ್ಲ, ಬಾಯಿ ಬಿಟ್ಟು ಹೇಳೋಕ್ಕೂ ಅವಳಿಗೆ ಮಾತಾಡೋಕೆ ಬರಲ್ಲ. ಒಂದಿಷ್ಟು ಜೋರಾಗೇನು ಅಳಲ್ಲ, ಸುಮ್ಮನೆ ಹಿಂಗೆ ಕಿತ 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 ಅಂತ ಅಂತಾರಲ್ಲ ಮೊದಲೆಲ್ಲ ನನಗೆ ಮಕ್ಕಳು ಯಾಕೋ ಕಿತ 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 ಅಂತಾರೆ ಅಂತ, ಆ ರೀತಿ ಹಿಂಗೆ ಅವಳು ಅಳ್ತಿರ್ತಾಳೆ. ಹೊರಗೆ ಕರ್ಕೊಂಬಂದೆ, ನೀವು ಒಳಗೇನಾದರೂ ಸೆಕೆ ಆಗುತ್ತೇನೋ ಅಂತೇಳಿ. ನಾವು ಬಾಗಿಲು ತೆಗಿಯಲ್ಲ, ಹುಳ ಬರ್ತವೆ ಮಳೆ ಬಂದರೆ. ಇನ್ನೊಂದು ದಿವಸ ಮಳೆ ಬಂದು ಇನ್ನೊಂದು ದಿವಸ ಹುಳಗಳು ಬರ್ತಿರ್ತವೆ. ಹೊಲ್ದ ಹತ್ರ ಇರೋದ್ರಿಂದನ ಮಣ್ಣಲ್ಲಿರೋ ಅಂಥ ಹುಳುಗಳೆಲ್ಲನ ಲೈಟಿನ ಬೆಳಕಿಗೆ ಬರ್ತವೆ ಅಂತೇಳಿ ಬಾಗ್ಲಿಗೆ ಇಡ್ತೀವಲ್ಲ, ಅದಕ್ಕೆ ಹೊರಗೆ ಕರ್ಕೊಂಬಂದೆ. ಸೆಕೆ ಏನಾದರೂ ಆಗುತ್ತೇನೋ ಹೊರಗೆ ಊಟ ಮಾಡ್ಸೋಣ ಅಂತೇಳಿ ಕರ್ಕೊಂಬಂದೆ. ಊಟ ಮಾಡೋಂಗಿಲ್ಲ, ಯಾರೂ ಇರಲಿಲ್ಲ, ಅವರೆಲ್ಲ ಓದ್ಕೊಂತ ಇದ್ದಾರೆ ಇವಾಗೆಲ್ಲ ಎಕ್ಸಾಮಲ್ಲ, ಹುಡುಗರೆಲ್ಲ ಬಂದಿಲ್ಲ ಅಂತೇಳಿ ಅವಳಿಗೊಂಥರ ಏನೋ ಅಳ್ತಿರ್ತಾಳೆ. ಅದಕ್ಕೆ ನಮ್ಮ ಮನೆ ಹತ್ರ ಇದೆಯಲ್ಲ ಇವ್ರ ಮನೆ, ನಮ್ಮ ನಮ್ಮ ಅತ್ತೆಯವ್ರ ಮನೆ ಹತ್ರ ಕರ್ಕೊಂಡು ಬಂದೆ. ಇಲ್ಲಿ ಇವರು ಕೂತ್ಕೊಂಡಿದ್ರು, ಇವರು ಬಿಡಿ ಸುತ್ತುತ್ತಾರೆ, ಮನೇಲೇ ಇರ್ತಾರಲ್ಲ ಅದಕ್ಕೆ ಬೇಜಾರು ಅಂತೇಳಿ. ಅವ್ರಿಗೆ ಆಪ್ರೇಷನ್ ಆಗಿತ್ತು, ಇವಾಗ ಒಂದು 2 ತಿಂಗಳಾಗೈತೆ. ಅದಕ್ಕೆ ಬಿಡಿ ಕೆಲಸ ಮಾಡ್ತಾರೆ. ಎಲೆ ತೊಗೊಂಬಂದ್ಬಿಟ್ಟು ಅದನ್ನು ಕಟ್ ಮಾಡಿ ಸುತ್ತೋದು ಮತ್ತು ಮಿಲಾಸೋದು ಈ ರೀತಿ ಮಾಡ್ತಾರೆ ಬಿಡಿ ಕೆಲಸ ಎಲ್ಲನ. ಇವರು ಇರೋದ್ರಿಂದ ನಮಗೆ ಏನು ಬೇಜಾರು ಅನಿಸಲ್ಲ, ಚೆನ್ನಾಗೆಲ್ಲ ನನ್ನ ಮಕ್ಕಳನ್ನೆಲ್ಲ ನೋಡ್ಕೊಂತಾರೆ ಚೆನ್ನಾಗೆ. ನಾವು ಇಲ್ಲಿಗೂ ಎಲ್ಲ ಚೆನ್ನಾಗಿ ಹೋಗ್ತೀವಿ, ನಮ್ಮನ್ನು ಎಲ್ಲನ ಚೆನ್ನಾಗೆ ನಮ್ಮನ್ನು ನೋಡ್ಕೊಂತಾರೆ. ನಮ್ಮ ಮಗಳನ್ನೂ ಎಲ್ಲನ ಇವ್ರ ಮಕ್ಕಳು ಎಲ್ಲ ಚೆನ್ನಾಗೆ ನೋಡ್ಕೊಂಬೋದು, ಎತ್ಕೊಂಬೋದು, ಊಟ ಮಾಡಿಸೋದು. ನನ್ನ ಮಗಳು ಬೆಳಗ್ಗೆ ಟೈಮ್ ಒಂದೊಂದು ಸತಿ ಇವ್ರ ಮನೇಲೆಲ್ಲ ಊಟ ಮಾಡ್ಕೊಂಬರ್ತಾಳೆ. ತಿಂಡಿ ಏನಾದರೂ ಮಾಡಿದರೆ ಅವ್ರ ಮನೇಲೇ ಊಟ ಮಾಡ್ತಾಳೆ. ನೋಡಿ ಇಲ್ಲಿ ಕರ್ಕೊಂಬಂದರೂ ಊಟ ಮಾಡ್ತಿಲ್ಲ ಯಾಕೋ ಇವತ್ತು, ಏನು ಮಾಡೋದು ಏನಂತೇಳಿ ಅವಳು ಊಟ ಮಾಡಿದಷ್ಟು ಮಾಡಲಿ ಅಂತ ಒಂದೆರಡು ತುತ್ತು ತಿಂದ್ಲು ಅಷ್ಟೇ. ಇವಾಗ ನೋಡಿ ಇದು ಬೀಡಿ, ಇದು ಈ ರೀತಿ ಕೊಟ್ಟಾರ ಅಂತ ಇರುತ್ತೆ. ಸುತ್ತಿದ್ದಾದಮೇಲೆ ಇದಕ್ಕೆ ಹಾಕ್ಬಿಟ್ಟು ಹೊಗೆ ಪುಡಿ ಹಾಕಿ ಬಡಿತಾರೆ. ಕಟ್ ಮಾಡಬೇಕು ಫಸ್ಟ್, ಎಲೆ ತೊಗೊಂಬಂದು ಕಟ್ ಮಾಡಿಬಿಟ್ಟು ಈ ರೀತಿ ಮಾಡಬೇಕು. ಇದನ್ನು ಈ ರೀತಿ ಈ ಒಬ್ಬೊಬ್ರಿಗೆ ಕೆಲವು ಕಡೆ ಗೊತ್ತಿರಲ್ಲ ಬಿಡಿ ಹೇಗೆ ಸುತ್ತುತ್ತಾರೆ ಅಂತೇಳಿ. ಇದೊಂದು ವಿಡಿಯೋ ಬೇಕಂದರೆ ಬೇಕಾದರೆ ಇದೊಂದು ಅಪ್ಲೋಡ್ ಮಾಡ್ತೀನಿ. ಆದರೆ ಕೆಲವು ಕಡೆ ಎಲ್ಲ ಇರುತ್ತೆ. ಶಿರಾ ತಾಲೂಕಲ್ಲಿ ಆಲ್ಮೋಸ್ಟು ಎಲ್ಲ ಬಿಡಿ ಕೆಲಸ ಮಾಡೋರು ಇರ್ತಾರೆ. ಆದರೆ ಕೆಲವು ಕಡೆ ಹೇಳ್ತಾ ಇರೋದು, ಗೊತ್ತಿಲ್ಲದೆ ಇರೋರಿಗೆ ಏನಾದ್ರೂ ಇದ್ರ ಬಗ್ಗೆ ಮಾಹಿತಿ ಬೇಕಂತಂದರೆ ನಾನು ಹೇಳ್ತೀನಿ.
ಏ, ಹಂಗ್ ಮಾಡ್ಬಾರ್ದು. ಈಗ ಇಂದ್ರತಾ ಒದಿಬಾರ್ದು, ಅವಳು ಸಣ್ಣ, ಅವಳಿಗೆ ಗೊತ್ತಾಗಲ್ಲ. ತೆಗಿ.
ಬಾ ಅಂತಾಳೆ ಇವಾಗ. ಯಾರು? ಅಣ್ಣ ಎತ್ತದ, ಅಣ್ಣ ಎತ್ತದ ಉಳಿಕು.
ಸ್ವಲ್ಪ ಊಟ ಮಾಡಿದ್ಲು. ಊಟ ಮಾಡಿಸ್ಬಿಟ್ಟು ಇವಾಗ ಅಲ್ಲೇ ಬಂದೆ. ನಮ್ಮ ತಾತ ಊಟ ಮಾಡ್ತಾಯಿದ್ದಾರೆ. ಮುದ್ದೆ, ಹಸೆ ಬೇಳೆಕಾಳು ಅರ್ಧಂಬ್ರ ಊಟ ಮಾಡ್ತಾಯಿದ್ದಾರೆ. ನಮ್ಮ ಅಜ್ಜಿ ಅಲ್ಲೇ ಇಕ್ಬಿಟ್ಟಿದ್ದಾರೆ. ಫಸ್ಟ್ ಆಗಿದ ತಕ್ಷಣ ನಮ್ಮ ತಾತನಿಗೆ ಇಕ್ಬಿಡ್ತೀವಿ, ಊಟ ಮಾಡ್ತಾರೆ. ಹಾಗೆ ಕಡಲೆಕಾಯಿ, ಸ್ವಲ್ಪ ಹಸಿ ಕಡಲೆಕಾಯಿ ತೊಗೊಂಡಿದ್ವಿ. ಒಂದು ಒಂದು ಅರ್ಧ ಕೆಜಿಯಷ್ಟು ಬಂದಿದ್ದರು. 1 ಕೆಜಿ ತಗೋಬೇಕಾಯ್ತು. ನಮ್ಮ ಅಜ್ಜಿ ಅವು ಯಾಕೋ ಚೆನ್ನಾಗಿಲ್ಲ ಅಂತೇಳಿ ಒಂದು ಅರ್ಧ ಕೆಜಿ ತಗೊಂಡಿದ್ರು. ಕಾಯಿ ಏನು ಅಷ್ಟು ಚೆನ್ನಾಗಿರಲಿಲ್ಲ ಅಂತೇಳಿ ಅವನ್ನ ಬೇಯ್ಸೋಕೆ ಇಡ್ತಾಯಿದ್ದಾರೆ. ಹಾಗೆ ಹಾಲು ಕಾಯ್ಸೋಕೆ ಇಡ್ತಾಯಿದ್ದಾರೆ. ನೋಡಿರಿ, ಅವಳು ಮುಷ್ಣಿ ನೋಡಿರಿ ಹೆಂಗಾಗೈತಿ ನನ್ನ ಮಗಳದು. ನಮ್ಮ ತಾತ ಇವಾಗ ಅನ್ನ ಇಡಿಸ್ಕೊಂಡು ಊಟ ಮಾಡ್ತಾಯಿದ್ದಾರೆ.
ಸಾರು ಬಿಡ್ಬೇಕೇನ್ ತಾತ? ಸಾರು ಬಿಡ್ಬೇಕೆ?
ಒಟ್ಟಿನಲ್ಲಿ ಹೆಂಗಾದರೂ ಇರಲಿ, ಉಪ್ಪು ಖಾರ ಚೆನ್ನಾಗೈತೆ ಇಲ್ಲ ಏನೂ ಜರಿಯೋದಿಲ್ಲ. ಒಟ್ನಲ್ಲಿ ಟೈಮಿಗೆ ಸರಿಯಾಗಿ ಆಗಬೇಕಷ್ಟೇ. ಎಂಥದಾದರೂ ಇಡ್ರಿ, ಊಟ ಮಾಡ್ತಾರೆ. ಇಂಥದ್ದೇ ಬೇಕು ಅಂತ ಏನೇನು ಕೇಳಲ್ಲ.
ಫ್ರೆಂಡ್ಸ್, ಅಲ್ಲೇ ಟೈಮ್ ಇವಾಗ 8:30 ಆಗಿದೆ. ನಮ್ಮ ಮನೆಯವ್ರು ಬರ್ತಾರೆ, ಅಂಗಡಿ ಹತ್ರ ಹೋಗಿದ್ದಾರೆ, ಅವ್ರು ಇನ್ನೂ ಬಂದಿಲ್ಲ. ಅವ್ರು ಬಂದಿದ ತಕ್ಷಣ ನಾವು ಊಟ ಮಾಡಿ ಮಲಗ್ತೀವಿ. ನೋಡಿದ್ರಲ್ಲ ನಮ್ಮ ಮಗಳು ನೈಟ್ ಆಗ್ತಿದ್ದಂಗೆ ಎಷ್ಟು ಕಾಟ ಕೊಡ್ತಾಳೆ ಅಂತ. ನೈಟ್ ಟೈಮಲ್ಲಿ ಸ್ವಲ್ಪ ಹಠ ಮಾಡ್ತಿರ್ತಾಳೆ. ಅವಳನ್ನು ಬೇರೆ ಸುಧಾರಿಸ್ಕೊಂಡು ವಿಡಿಯೋಸ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಒಂದೊಂದು ಸತಿ ವಿಡಿಯೋಸ್ ಕಡಿಮೆ ಬರ್ತವೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ಒಂದು ತಪ್ಪದೆ ಲೈಕ್ ಮಾಡಿ, ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ನನ್ನ ಪರಿಚಯ ಆಗಲಿ, ಅವರು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತೇಳಿ ಎಲ್ಲರ ಹತ್ರ ಕೇಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.